ಉಡುಪಿ ಧರ್ಮ ಪ್ರಾಂತ್ಯದ ಭಕ್ತಾದಿಗಳಾದ ನಾವೆಲ್ಲರೂ ಇಂದು ಪವಿ ಪವಿತ್ರ ಪರಮ ಪ್ರಸಾದದ ಮೆರವಣಿಗೆಯಲ್ಲಿ ಸಾಗಿ ಬಂದೆವು.
ನಮ್ಮ ಧರ್ಮ ಪ್ರಾಂತ್ಯದ ಧರ್ಮಾಧ್ಯಕ್ಷರುಗಳಾದ ಪರಮ ಪೂಜ್ಯ ಜೆರಾಲ್ಡ್ ಐಸಕ್ ಲೋಬೋ ಅವರ ಮುಂದಾಳತ್ವದಲ್ಲಿ ಸುಮಾರು ಅರವತ್ತಕ್ಕೂ ಮಿಕ್ಕಿ ಧರ್ಮಗುರುಗಳು, ನೂರಕ್ಕೂ ಮಿಕ್ಕಿ ಧರ್ಮ ಭಗಿನಿಯರು, ಮೂರು ಸಾವಿರಕ್ಕೂ ಮಿಕ್ಕಿ ಭಕ್ತಾದಿಗಳು ಸೇರಿ ಪವಿತ್ರ ಬಲಿಪೂಜೆಯನ್ನು ಅರ್ಪಿಸಿ ತದನಂತರ ಪವಿತ್ರ ಪ್ರಸಾದ ಮೆರ ಮೆರವಣಿಗೆಯಲ್ಲಿ ಬಹಳ ಭಕ್ತಿ, ಶ್ರದ್ಧೆ ಮತ್ತು ವಿಜೃಂಭಣೆಯಿಂದ ನಾವೆಲ್ಲ ಸಾಗಿ ಬಂದಿದ್ದೇವೆ. ಈ ಮೆರವಣಿಗೆಯ ಎರಡನೇ ಭಾಗ ದೇವರ ವಾಕ್ಯ ಮತ್ತು ಪ್ರವಚನ. ಈ ವರುಷ ನಮಗೆ ಪ್ರವಚನಕ್ಕೆ ಮತ್ತು ಧ್ಯಾನ ಮಾಡಲಿಕ್ಕೆ ನೀಡಿದ ವಿಷಯ ಯೇಸು ಕ್ರಿಸ್ತರಲ್ಲಿ ಭರವಸೆ ಇಟ್ಟು ನಮ್ಮ ಜೀವನದಲ್ಲಿ ಮುಂದೆ ಸಾಗೋಣ. ಈ ವಿಷಯಕ್ಕೆ ಒಂದು ಹಿನ್ನೆಲೆ ಇದೆ. ಇಪ್ಪತ್ತು ಇಪ್ಪತ್ತೈದು ಟ್ವೆಂಟಿ ಟ್ವೆಂಟಿ ಫೈವ್ ಮುಂದಿನ ವರ್ಷ ಸಾಮಾನ್ಯ ಜುಬಿಲಿ, ಕ್ರಿಸ್ತ ಜಯಂತಿ ಸಾಮಾನ್ಯ ಜುಬಿಲಿ ವರುಷ. ಈ ವರ್ಷಕ್ಕೆ ನಮ್ಮ ಜಗದ್ಗುರುಗಳಾದ ಪೋಪ್ ಫ್ರಾನ್ಸಿಸ್ ನಮಗೆ ನೀಡಿದ ವಿಷಯ ಪಿಲ್ಗ್ರಿಮ್ಸ್ ಆಫ್ ಹೋಪ್, ಭರವಸೆಯ ಯಾತ್ರಿಗಳು. ನಾವೆಲ್ಲರೂ ಯಾತ್ರಿಗಳು, ಪ್ರಯಾಣಿಕರು. ಈ ಜಗವೆಂಬ ಸಮುದ್ರದಲ್ಲಿ ಜೀವನದ ದೋಣಿಯಲ್ಲಿ ಸಾಗುವಾಗ ಕಷ್ಟ ಕಾರ್ಪಣ್ಯಗಳು, ಪಂಥಾವನಗಳೆಂಬ ಅಲೆಗಳು ಬಂದು ಬಂದು ನಮ್ಮನ್ನು ವಿಚಲಿತಗೊಳಿಸುವಾಗ ಯೇಸು ಕ್ರಿಸ್ತರಲ್ಲಿ ಭರವಸೆ ಇಟ್ಟು ದೇವರು ಸ್ವರ್ಗವೆಂಬ ತೀರವನ್ನು ಸೇರೋಣ, ಭರವಸೆಯಿಂದ ಸೇರೋಣ ಎಂಬುದಕ್ಕಾಗಿ ಈ ವಿಷಯವನ್ನು ಕೊಟ್ಟಿದ್ದಾರೆ. ನಮ್ಮ ಪರಿಸರದಲ್ಲಿ, ನಮ್ಮ ಜಗತ್ತಿನಲ್ಲಿ ಇತ್ತೀಚಿನ ದಿನಗಳಲ್ಲಿ ಒಂದು ರೀತಿಯ ನಿರಾಶಾದಾಯಕ ವಾತಾವರಣ ಇದೆ. ಯುದ್ಧ, ದ್ವೇಷ, ವಿಭಜನೆ, ಕೋಮು ಗಲಾಟೆ, ಇಂಥ ಕಾರ್ಮೋಡಗಳು ನಾವೆಲ್ಲ ಹುಟ್ಟು ಹಾಕಿದ್ದೇವೆ. ಈ ಕಾರ್ಮೋಡಗಳ ನಡುವೆಯೂ ಆಶಾರಹಿತವಾಗಿರದೆ ಆಶಾಕಿರಣದಿಂದ, ಭರವಸೆಯಿಂದ ಬದುಕಿ ಈ ಪರಮಪ್ರಸಾದದ ಪ್ರೇರಣೆಯಿಂದ ನಮ್ಮ ಜಗತ್ತಿನಲ್ಲಿ ಪ್ರೀತಿ, ವಿಶ್ವಾಸ, ಸಾಮರಸ್ಯ, ಭ್ರಾತೃತ್ವ ಬೆಳೆಸಲು ಈ ಪರಮ ಪವಿತ್ರ ಪ್ರಸಾದದ ಮೆರವಣಿಗೆ. ಈ ಪ್ರತಿ ವರ್ಷ ನಾವು ಇದೊಂದು ವಾರ್ಷಿಕ ದಿನಾಚರಣೆ. ಪ್ರತಿ ವರ್ಷ ನಾವೆಲ್ಲರೂ ಒಟ್ಟು ಸೇರಲು ಒಂದು ಉದ್ದೇಶವಿದೆ. ಆ ಉದ್ದೇಶ ಏನಂದರೆ ನಮ್ಮ ಸಹೋದರತೆ, ನಮ್ಮ ಐಕ್ಯತೆ, ನಮ್ಮ ಭ್ರಾತೃತ್ವ, ನಮ್ಮ ಯೂನಿಟಿ, ಇದನ್ನು ತೋರ್ಪಡಿಸಲು ನಾವೆಲ್ಲ ಸೇರುತ್ತೇವೆ. ಮತ್ತು ಯೇಸು ಕ್ರಿಸ್ತರನ್ನು ಕೇವಲ ನಮಗಾಗಿ ಮಾತ್ರವಲ್ಲದೆ ನಮ್ಮ ಪರಿಸರದಲ್ಲಿರುವ ಎಲ್ಲ ಜನರಿಗೆ ಆಶೀರ್ವಚನ ನೀಡಲು, ಜಾತಿ ಮತ ಭೇದವಿಲ್ಲದೆ, ಧರ್ಮ, ಸಂಸ್ಕೃತಿ, ಭಾಷೆ ಎಂಬ ಭೇದವಿಲ್ಲದೆ ನಮ್ಮ ಊರಿಗೆ ಯೇಸು ಕ್ರಿಸ್ತರನ್ನು ಕರ್ಕೊಂಡೋಗಿ ನಮ್ಮೆಲ್ಲರನ್ನೂ ಆಶೀರ್ವಾದಿಸು ದೇವ, ನಾವೆಲ್ಲರೂ ಪ್ರೀತಿ, ವಿಶ್ವಾಸ, ಸಾಮರಸ್ಯದಿಂದ ಬದುಕಲು ಪ್ರೇರಣೆ ನೀಡು ದೇವ ಅಂತ ಪ್ರಾರ್ಥಿಸುವ ದಿನ. ಇಂದು ಕ್ರೈಸ್ತ ಕಿಂಗ್, ಪ್ರಭು ಯೇಸು ಕ್ರಿಸ್ತ ರಾಜರ ಹಬ್ಬ ಕೂಡ. ಈ ಹಬ್ಬದ ಮೂಲಕ ನಮ್ಮ ಆರಾಧನೆಯ ವರುಷ, ಲಿಟರ್ಜಿಕಲ್ ಇಯರ್ ಅಂತ ಹೇಳ್ತೇವೆ. ಹೇಗೆ ಕ್ಯಾಲೆಂಡರ್ ಇಯರ್ ಇರ್ತದೆ ಜಾನ್ವರಿಯಿಂದ ಡಿಸೆಂಬರ್ ತನಕ, ಹೇಗೆ ಫಿನಾನ್ಷಿಯಲ್ ಇಯರ್ ಇರ್ತದೆ ಏಪ್ರಿಲಿಂದ ಮಾರ್ಚ್ ತನಕ, ಹಾಗೆಯೇ ಆರಾಧನೆಯ ವರ್ಷ ನಮ್ಮ ಯೇಸು ಕ್ರಿಸ್ತರ ಪ್ರಭು ಪ್ರಭು ಯೇಸು ಕ್ರಿಸ್ತರ ಕ್ರಿಸ್ತ ರಾಜರ ಹಬ್ಬದ ಜೊತೆಗೆ ಮುಕ್ತಾಯಗೊಂಡು ಹೊಸ ವರ್ಷ ನಾವು ಆರಂಭ ಮಾಡುತ್ತೇವೆ. ಅದು ಕ್ರಿಸ್ತನ ಆಗಮನ ಕಾಲ. ನಾವೆಲ್ಲರೂ ಕ್ರಿಸ್ಮಸ್ ಹಬ್ಬಕ್ಕೆ ತಯಾರಿ ನಡೆಸ್ತಾ ಇದ್ದೇವೆ. ಕ್ರಿಸ್ಮಸ್ ಹಬ್ಬವೆಂದರೆ ಶಾಂತಿ ಪ್ರೀತಿಯ ಹಬ್ಬ. ಯೇಸು ಕ್ರಿಸ್ತರು ಜನಿಸಿದಾಗ ದೇವದೂತರು ಹಾಡಿದರು, ಶಾಂತಿ ಒಳ್ಳೆಯ ಮನಸ್ಸಿನ ಮನುಜರಿಗೆ. ತಮಗೆಲ್ಲರಿಗೂ ಈ ವರುಷ ಮುಕ್ತಾಯಗೊಳ್ಳುವಾಗ ಬರುವ ವರುಷ ಶಾಂತಿದಾಯಕವಾಗಲಿ, ಸಾಮರಸ್ಯದ ವರ್ಷವಾಗಲಿ ಮತ್ತು ಶಾಂತಿದೂತ ಯೇಸು ಕ್ರಿಸ್ತರು ತಮ್ಮೆಲ್ಲರನ್ನೂ ಆಶೀರ್ವದಿಸಲಿ ಅಂತ ನಾನು ಹಾರೈಸುತ್ತೇನೆ. ಎಲ್ರಿಗೂ ನಮಸ್ಕಾರ.